ಎಲ್ಲರಿಗೂ ನಮಸ್ಕಾರ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ, ಆಯಿತಾ? ಲೇಟಾಗಿ ವಿಡಿಯೋ ಅಪ್ಲೋಡ್ ಆದರೆ ಯಾರು ಬೇಜಾರು ಮಾಡ್ಕೋಬೇಡಿ. ಹೊಸ ವರ್ಷದ ದಿನ ಏನು ಕತೆ ಆಯ್ತು ಅಂತ ಸ್ವಲ್ಪ ನಿಮ್ಗೆ ಹೇಳ್ತೀನಿ ಕೇಳಿ. ಸಡನ್ನಾಗಿ ನಮ್ಮ ಆನೆನ ಕರ್ಕೊಂಡು ಹಿಂಗೆ ಬಂದೆ, ಬಂದು ತೋರಿಸ್ಕೊಟ್ಟೆ. ಸಡನ್ನಾಗಿ ಹಿಂಗೆ ಕರ್ಕೊಬಂದೆ ನಮ್ಮ ಆನೆನ. ಇಲ್ಲಿ ಕರ್ಕೊಬಂದು ನೋಡಿ, ಇಲ್ಲಿ ಹಿಂಗೆ ಇಲ್ಲಿ ಒಂದು ಕಾಡಾನೆ ಲದ್ದೆ ಐತೆ, ನೋಡ್ತಾ ಇರ್ಬೋದು. ಇದು ಹಳೇದು ಕಾಡಾನೆದು ಹಳೇ ಲದ್ದಿ. ಇದು ಹಳೆ ಅಂದ್ರೆ ಅಷ್ಟು ಹಳೇದಂತಲ್ಲ, ನೋಡ್ತಾ ಇರ್ಬೋದು ಹಳೇ ಲದ್ದಿ. ಇಲ್ಲೆಲ್ಲ ಬಂದು ಎಲ್ಲ ಮೇಯ್ದು ಹೋಗಿದೆ ಅದು. ಆ ಸ್ಮೆಲ್ ತಗೊಂಡಂಗೆ ನನ್ನ ಮಾತು ಕೇಳ್ದಂಗೆ ಓಡೋಗ್ಬಿಟ್ಟ ನಮ್ಮ ಆನೆ ಆ ಕಡೆ ಕೆರೆಗೆನೆ ಓಡೋಗ್ಬಿಟ್ಟ ಅಂತ ಇಟ್ಕೊಳ್ಳಿ. ಫುಲ್ಲು ಓಡೋಗ್ಬಿಟ್ಟು ಮಾತೇ ಕೇಳ್ತಾ ಇಲ್ಲ. ಇಲ್ಲಿ ನಿಂತ್ಕೊಂಡು ಸುಮಾರು ಹೊತ್ತಿಂದ ಕರೆದು ಕರೆದು ನನಗೆ ಸಾಕಾಯಿತು. ಮುಂದೆ ಇವಾಗ ಹೋಗಿ ನೋಡಬೇಕು, ಏನಕ್ಕಂದ್ರೆ ಮದದಲ್ಲಿದ್ದಾನೆ ಆನೆ, ಮಾತು ಕೇಳಲ್ಲ. ನೋಡ್ತಾ ಇರ್ಬೋದು ಹಿಂಗೆ ಬಂದಿದ್ದು, ಚೈನೆಲ್ಲ ಇಲ್ಲೇ ಎಸ್ಬಿಟ್ಟು ಓಡೋಗ್ಬಿಡ್ತು. ತೋರಿಸ್ಕೊಟ್ಟೇರಿ ನೋಡಿ, ಇಲ್ಲಿ ನಮ್ಮ ಆನೆ ಬಂದಿದ್ದು. ಈಗ ಅಡ್ಡ ಬಳಸ್ಕೊಂಡು ಹೋಗ್ಬೇಕಾಗುತ್ತೆ ನೋಡಿ. ಇಲ್ಲೇ ಮೆಟ್ಟಿ ಹಿಂಗೆ ಹೋಗಿದೆ. ಹಿಂಗೆ ಬಂತು, ಮಾತೇ ಕೇಳಿಲ್ಲ, ಸಡನ್ನಾಗಿ ಓಡೋಗ್ಬಿಡ್ತು. ಚೈನ್ ಇಲ್ಲೇ ಇಲ್ಲೇ ಹಾಕಿ ಬಿದ್ದದ್ದು ಓಡೋಗ್ಬಿಟ್ಬಿಡ್ತು. ಚೈನ್ ನೋಡಿ ಇಲ್ಲೆಲ್ಲ ಇದಿದೆ. ಹಿಂಗೆ ಬಂದು ಹಿಂಗೆ ಓಡೋಗ್ಬಿಡ್ತು. ಈ ಕಡೆ ಹೋಗೋಕ್ಕೆ ಚಾನ್ಸೇ ಇಲ್ಲ. ನೋಡ್ತಾ ಇರ್ಬೋದು ಈ ಕಡೆ ಫುಲ್ಲು ಅಲ್ಲಿದೆ ಆನೆ, ಕಾಣ್ತಾ ಇಲ್ಲ ಮೇ ಬಿ. ನೋಡ್ತಾ ಇರ್ಬೋದು ಅಲ್ಲಿ ಕಾಣ್ತಾ ಇರ್ಬೋದು ನೋಡಿ, ಅಲ್ಲಿ ಫುಲ್ ಕೆರೆಯಲ್ಲಿ ಫುಲ್ ಆಟ ಆಡ್ತಾ ಇದ್ದಾನೆ. ಅಲ್ಲಿ ಹೋಗಕ್ಕೆ ಚಾನ್ಸ್ ಇಲ್ಲ ನನಗೆ, ಹಿಂಗೆ ನುಕ್ಕೊಂಡು ಹೋಗೋಣ. ಇದು ನಮ್ಮ ಆನೆದಲ್ಲ, ಇದೆಲ್ಲ ಕಾಡಾನೆ, ಇದು ಹಳೇದು, ಇದು ಹಳೆಯ ಒಂದು ಜಾಡು ಇದು, ಆಯಿತಾ? ಹೊಸ ವರ್ಷನ ಎಲ್ಲ ಖುಷಿಯಾಗಿ ಆಚರಿಸಿ. ಇನ್ನು ಸರ್ಪ್ರೈಸ್ ವೀಡಿಯೋ ನಾಳೆ ಇದೆ ನೋಡಿ. ಇದೆಲ್ಲ ಅಂಟು ಮಣ್ಣು ಆಯಿತಾ, ಇದರಲ್ಲೆಲ್ಲ ತಗ್ಲಾಕೊಂಡ್ರೆ ಮುಗೀತು. ಇದೆಲ್ಲ ಮೇಯ್ದಿದೆ. ವಾಯ್ಸು ಸ್ವಲ್ಪ ನಿಮಗೆ ನಿಧಾನಾಗಿ ಕೇಳಿಸೋರು ಯಾರು ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ವಾಯ್ಸು ಬಂದು ಅಷ್ಟು ಕೇಳಲ್ಲ ಇದರಲ್ಲಿ ನೋಡಿ. ಇದೆಲ್ಲ ಕಾಡಾನೆ ಜಾಡು, ಹಿಂಗೆ ನೋಡ್ಬಿಟ್ಟು ಹಿಂಗೆ ಹಿಂಗೆ ಹೋದವನು ಈ ಕಡೆ ಆ ಕಡೆ ದಾರಿನೇ ಇಲ್ಲ, ಹಿಂಗೆ ಬಿದ್ದು ಬಿದ್ದು ಹೋಗೋಣ ಅಂದರೆ. ಇಲ್ಲೆಲ್ಲ ಎಷ್ಟು ಆಳ ಇದೆ ಅಂತ ಅದನ್ನು ಗೊತ್ತಿಲ್ಲ.
ನೋಡೋಣ, ಕರಿಯೋಣ ಬಂದರೆ. ನಮ್ಮ ಸ್ಟಾರು. ಇದೆಲ್ಲ ಕಲ್ಲು ಆಯ್ತಾ? ಲಾ ಲಾ, ಮತ್ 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 ಸೈ ಲೇ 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 ಲಾ ಲಾ ಚ ಚ ಚ ಚ ಚ ಚ ಲೇ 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 ಲಾ ಲೇ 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 ಲಾ ಲಾ. ನೀನು ಯಾವನ ಹೋಗಲ್ಲೇ ಅಂತ ಹೇಳ್ತೈತೆ ಅಷ್ಟೇ. ಅದು ಫುಲ್ ಪಲ್ಟಿ ಹೊಡಿತೈತೆ. ನೀ ಯಾವನೋ ಹೋಗಲ್ಲೇ, ನೀನು ಯಾರಂತಾನೆ ಗೊತ್ತಿಲ್ಲ ಅಂತ ಹೇಳ್ತೈತೆ ನಮ್ಮ ಆನೆ. ಪರವಾಗಿಲ್ಲ, ಇವಾಗ ಬನ್ನಿ, ಇವಾಗ ಹೋಗೋಣ. ಅಲ್ಲೆಲ್ಲ ಇಲ್ಲಿ ನೋಡಿ, ಫುಲ್ಲು ಮಣ್ಣಿಗೆ ತೆಗಿತಾ ಇದೆ. ಲಾ ಲಾ ಹತ್ ಲೇ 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 ಲಾ ಮಾಡ್ತಮ್ಮ ಇಲ್ಲಿ ಲೈ. ಆ ಕಡೆ ಹೋಯ್ತೈತೆ, ಆ ಕಡೆ ಹೋಗಿ ಬಿಡಬಾರ್ದು ಅದನ್ನ. ಲಾ ಲೇ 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 ಲಾ. ಆ ಕಡೆ ಪಾಸಾಗಿ ಹೋಯ್ತೀಯಾನೆ, ಆ ಕಡೆ ಹೋಗಿ ಖಂಡಿತ ಬಿಡಬಾರ್ದು. ಇದೇ ನುಕ್ಕೊಂಡು ನೋಡಿ, ಇಷ್ಟಿಷ್ಟು ಆಳ ಇದೆ, ಬಿದ್ದು ಒಳಗೋದ್ರೆ ಅಷ್ಟೇ. ಮಗನೇ ಬಂದೇ ಇರು, ನಿನಗೈತೆ. ಯಪ್ಪ ದೇವ್ರೇ, ಸಿಕ್ಕಾಪಟ್ಟೆ ಆಳ ಇದು. ನೀರು ಚೆನ್ನಾಗಿಲ್ಲ, ಕಚ್ತೈತೆ ಇಲ್ಲಿ. ಇಷ್ಟು ಇದೆ ನೋಡಿ, ಫುಲ್ ನೀರಲ್ಲೇ. ಅಯ್ಯೋ ದೇವ್ರೇ, ಇಲ್ಲಿ ಹೋಗೋಕ್ಕಾಗಲ್ಲ, 100% ಹೋಗೋಕ್ಕಾಗಲ್ಲ. ಏನಕ್ಕಂದ್ರೆ ಫುಲ್ ನೀರು, ಫುಲ್ ಆಳ ಇದೆ, ಮುಳುಗೋಗ್ಬೇಕಾಗುತ್ತೆ ಇಲ್ಲಿ, ದಾರಿನೇ ಇಲ್ಲ. ನಮ್ಮ ಕಷ್ಟ ಇದೆಲ್ಲ ಇರುತ್ತೆ, ಇದನ್ನೆಲ್ಲ ಯಾರು ತೋರಿಸಲ್ಲ ಆಯಿತಾ. ದಯವಿಟ್ಟು ಲೈಕ್ ಮಾಡಿ, ನಮಗೆ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಯಪ್ಪ, ಇಲ್ಲೆಲ್ಲ ಹೋಗೋಕ್ಕಾಗಲ್ಲ, ನೋಡ್ತಾ ಇರ್ಬೋದು. ಫುಲ್ ಇದು ದೊಣ್ಣೆನೇ ಫುಲ್ ಒಳಗೆ ಹೋಗ್ತೈತೆ ಇದು ಫುಲ್ಲು. ಆಗಲ್ಲ ಇಲ್ಲಿ, ನಾವು ಏನೇ ಮಾಡಿದ್ರು ಆ ಕಡೆ ಪಾಸ್ ಆಗೋಕ್ಕಾಗಲ್ಲ. ಈ ಕಡೆ ಸೈಡಿಂದ ಹೋಗಿ ನೋಡಬೇಕು. ಲಾ ಚ ಚ ಚ ಚ ಚ ಚ ಲೇ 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 ಲಾ ಲೈ ನಿನ್ನ ಅಜ್ಜಿ, ಬಾ ಬಾ ಬಾ, ಇಲ್ಲಿ ಬಾ. ಚ ಚ ಚ ಚ ಚ ಚ ಲೇ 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 ಹತ್ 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 ಲೇ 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 ಲಾ ಲೇ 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 ಹಾ ಮತ್ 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 ಬರ್ತೈತೆ ಬರ್ತೈತೆ. ಲೇ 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 ಲಾ ಲೇ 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 ಲಾ ಮತ್ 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 ಲೇ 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 ಲಾ ಲಾ. ಈ ಮದ ಬಂದಿರೋ ಟೈಮಲ್ಲಿ ಅದು ಮಾತು ಕೇಳಲ್ಲ, ನೋಡ್ತಾ ಇರ್ಬೋದು. ಲೇ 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 ಲಾ ಚ ಚ ಚ ಚ ಚ ಚ ಲೇ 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 ಲೇ.
ಮದ ಬಂದರೆ ಯಾರಂತ ಪಾಪ ಅವುಗಳ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕು. ಇದು ಅವುಗಳು ತಪ್ಪಲ್ಲ. ಏನಕ್ಕಂದರೆ ಮದ ಬಂದ ಟೈಮಲ್ಲಿ ಈ ಥರನೇ ಇರುತ್ತೆ ಆನೆಗಳು. ಅದನ್ನ ನಾವು ತಪ್ಪಾಗಿ ಇದು ಮಾಡೋದಲ್ಲ, ಹಂಗೆ ನಮ್ಮ ಮಾತು ಕೇಳ್ತಾ ಇಲ್ಲ ಹಂಗೆ ಇಲ್ಲ ಅಂತ ಅವುಗಳ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕಲ್ವ. ಪಾಪ ಮೂಗ ಪ್ರಾಣಿಗಳು ನಮ್ಮ ಥರನ ಹೇಳಿ, ನಾವು ಇಷ್ಟ ಬಂದಾಗ ನಾವು ನಮಗೆ ಅದು ಹೇಳ್ತಾರಲ್ಲ, ದೊಡ್ಡವ್ರು ಹೇಳ್ತಾರೆ, ಅದನ್ನ ಹೇಳಲ್ಲ ನಾನು. ಆ ಥರ ನಾವು ಪ್ರಾಣಿಗಳನ್ನ ಅರ್ಥ ಮಾಡ್ಕೋಬೇಕು ಫಸ್ಟು, ಯಾವುದೇ ಪ್ರಾಣಿ ಆದರೂ. ಲಾ ಇಷ್ಟು ಮದದಲ್ಲಿ ಇದ್ದರೂ ನಮ್ಮ ಮಾತು ಕೇಳ್ತಾವನೆ ಅಂತ ನಾವು ಖುಷಿ ಪಡಬೇಕು. ಯಾಕಂದರೆ ಆನೆಗಳು ತುಂಬ, ಕೆಲವೊಂದು ಆನೆಗಳು, ಎಲ್ಲ ಆನೆಗಳು ಹೇಳಲ್ಲ, ಕೆಲವೊಂದು ಆನೆಗಳು ಮದ ಇಷ್ಟೊಂದು ಹೈ ಲೆವೆಲ್ ಮದ ಇದ್ದರೂ ಮಾತು ಕೇಳಲ್ಲ. ತುಂಬ ಜಗಳಕ್ಕೆ ಬರುತ್ತೆ, ಮೈ ಮೇಲೆ ಬಿದ್ದುಬಿಟ್ಟು ಜಗಳಕ್ಕೆ ಬರುತ್ತೆ ಅದು. ನೀನು ಯಾವನು ನನ್ನ ಕರಿಯೋಕ್ಕೆ ಅಂತ ಹೇಳ್ಬಿಟ್ಟು ಒಡೆಯೋಕ್ಕೆ ಬಂದುಬಿಡುತ್ತೆ. ಕೆಲವೊಂದು ಆನೆಗಳು ಸಾಯಿಸೋಕ್ಕೂ ಹಿಂದೆ ಮುಂದೆ ನೋಡಲ್ಲ. ಇದು ಫಸ್ಟು. ಅಂದರೆ ಒಂದು ವಿಷಯ ಏನು ಹೇಳ್ತೀನಿ ಅಂದರೆ, ಆನೆಗಳು ಬಂದು ಎಲ್ಲ ಆನೆಗಳ ಪರಿಸ್ಥಿತಿ ಈ ಥರ ಇರಲ್ಲ. ಇದು ಒಂದೊಂದು ಆನೆಗಳ ಕ್ಯಾರೆಕ್ಟ್ರ್ ಈ ಥರ ಮದ ಬಂದಾಗ ಯಾರನ್ನು ಸೇರಿಸಲ್ಲ, ಯಾರ ಮಾತು ಕೇಳಲ್ಲ. ನಾನು ಇದ್ದರೂ ಇದು ಜನಗಳ ಮೇಲೆ ಹೊಡೆಯೋಕ್ಕೆ ಹೋಗುತ್ತೆ ನಮ್ಮ ಆನೆ. ನನ್ನ ಮೇಲೆ ಕೂತ್ಕೊಂಡಿದ್ರು ಅಟ್ಯಾಕ್ ಮಾಡೋಕ್ಕೆ ಹೋಗುತ್ತೆ. ಅಂದರೆ ಅದರ ಒಂದು ಮನಸ್ಥಿತಿ ಆ ಥರ. ಅದ್ರದ್ದು ನಾವು ಅರ್ಥ ಮಾಡ್ಕೋಬೇಕು. ಏ ಆನೆ ಹಂಗೆ ಹಿಂಗೆ ಅಂತ ಹೇಳೋದಲ್ಲ, ಪಾಪ ಆನೆಗಳಿಗೂ ಒಂದು ಇದಿದೆ ಅಲ್ವಾ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು ಫಸ್ಟು. ನಾವು ತುಂಬ ಜನ ಏನೇನೋ ಇದು ಮಾಡ್ತಾರೆ, ನಾನು ಹೇಳೋದಷ್ಟೇ ಆಯಿತಾ. ಈ ಥರ ಇರುತ್ತೆ. ಕೆಲವೊಂದು ಸಾರಿ ಓಡೋಗ್ಬಿಟ್ರೆ ಆನೆಗಳು ಬರೋದು ತುಂಬ ಕಡಿಮೆ. ಕೆಲವೊಂದು ಸಾರಿ ಒಂದು ವಾರ ಆದರೂ ಆಗೋಯ್ತದೆ. ಕಾಡು ಒಳಗಡೆ ಮಿಸ್ಸಾಗಿ ಮಾತು ಕೇಳದೆ ಓಡೋಗ್ಬಿಡ್ತಂದ್ರೆ ಮದ ಟೈಮಲ್ಲಿ ಒಂದು ವಾರ ಆಗುತ್ತೆ ಅದನ್ನ ಹುಡುಕಿ ಕರ್ಕೊಂಬರೋದು. ಒಂದೊಂದು ಟೈಮಲ್ಲಿ 2-3 ದಿನ ಆಗುತ್ತೆ. ಆನೆಗಳ ಪರಿಸ್ಥಿತಿ ಈ ಥರ. ಆನೆ ಮಾವುತರೆಲ್ಲ ಪಾಪ ಎಷ್ಟು ಕಷ್ಟಪಡ್ತಾರೆ ಅಂದರೆ, ಈ ಥರ ಆನೆ ಎಲ್ಲ ಓಡೋಗ್ಬಿಡುತ್ತೆ ಮಾತು ಕೇಳದೆ. ಆ ಸಮಯದಲ್ಲಿ ನಾವೆಲ್ಲ ಪರದಾಡಿ ಆನೆಗಳನ್ನ ಹುಡುಕಿ ಕಂಡುಹಿಡಿಬೇಕಾಗುತ್ತೆ. ಮತ್ತು ಕಾಡಾನೆಗಳ ಜೊತೆ ಸೇರಿಕೊಳ್ಳುತ್ತೆ ಹೋಗ್ಬಿಟ್ಟು, ಆಯಿತಾ. ಹಂಗಾಗಿ ಆನೆಗಳು ಮಾತು ಕೇಳಲ್ಲ. ಇಲ್ಲಿ ಮೇಯ್ತದೆ. ಲಾ ಚ ಚ ಚ ಚ ಲಿ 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 ಲಾ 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 ಮತ್ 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 ಲಿ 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 ಲಾ ಲಾ. ಅಯ್ಯೋ ಮಾತೇ ಕೇಳ್ತಿಲ್ವೇ. ಲಾ ಲಾ ಲೇ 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 ಲಾ ಲಾ ಮತ್ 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 ಲೇ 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 ಲಾ. ಏನೇ ಹೇಳಿ ಅಂತ ಹೇಳಿ ನಾನು ಕೇಳೋದಂತ ಅಲ್ಲೇ ಆಟ ಆಡ್ತಾ ಇದ್ದಾನೆ. ಇದು ನಮ್ಮ ಒಂದು ಪರಿಸ್ಥಿತಿ, ನಮ್ಮ ಪರಿಸ್ಥಿತಿ ಈ ಥರ ಇರುತ್ತೆ. ಸುತ್ತಮುತ್ತ ಕೆರೆ ನೋಡ್ತಾ ಇರ್ಬೋದು, ಇದೆಲ್ಲ ಫುಲ್ಲು. ಇದು ನೀರು ತುಂಬಿದ್ರೆ ಅಲ್ಲಿ ತನಕ ಫುಲ್ಲು ಹೋಗುತ್ತೆ. ಇಲ್ಲಿ ನಮ್ಮ ನಾಯಿ ಬೇರೆ ಇಲ್ಲೇ ಇದೆ ಪಾಪ, ಮಾತೇ ಕೇಳ್ತಿಲ್ಲ, ನೋಡ್ತಾ ಇರ್ಬೋದು.
ಆ ಮರದ ಹತ್ರ ಇದೆ. ಲಾ, ಹಂಗೆ ಓಡೋಗ್ಬಿಡ್ತಂದ್ರೆ ಕಷ್ಟ. ಸೈ ನೀನ್ ಅಜ್ಜಿ ಬರ್ದೆ ಬಂದೆ ಬಂದೆ. ಲೇ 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 ಲಾ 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 ಲೇ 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 ಲಾ ಲಾ ಸೈ ಲೇ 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 ಲಾ ಲಾ ಲೈ ನಿನ್ನ ಅಜ್ಜಿ. ಏನಪ್ಪ ಮಾತೇ ಕೇಳ್ತಾಯಿಲ್ಲ ನಮ್ಮ ಆನೆ, ನೋಡ್ತಾ ಇರ್ಬೋದು. ತುಂಬ ಜನಕ್ಕೆ ಗೊತ್ತಿರಲ್ಲ ಇದು. ಏನಪ್ಪ ಹಂಗೆ ಹಿಂಗೆ ಅಂತ ಅಂದರೆ ಎಲ್ಲ ಟೈಮಲ್ಲೂ ಒಂದೇ ಥರ ಇರಲ್ಲ. ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ, ಆನೆಗಳನ್ನ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಏನಕ್ಕಂದರೆ ಒಂದೊಂದು ದಿನಾನೂ ನಮಗೆ ಒಂದೊಂದು ಕೆಲಸ ಮತ್ತು ಒಂದೊಂದು ಅದರ ಒಂದು ಕ್ಯಾರೆಕ್ಟರ್ ಬಗ್ಗೆ ಆಗಲಿ, ಅದರದೊಂದು ಹೆಂಗೆ ಇರುತ್ತೆ ಮನಸ್ಸಿನ ಒಂದು ಪರಿಸ್ಥಿತಿ, ಅದನ್ನ ನಮ್ಗೆ ತಿಳಿಸ್ಕೊಡ್ತಾ ಇರ್ತದೆ. ಆನೆ ಬಗ್ಗೆ ನಾನು ಫುಲ್ ತಿಳ್ಕೊಬಿಟ್ಟಿದ್ದೀನಿ, ಈ ಆನೆ ಬಗ್ಗೆ ಎಲ್ಲ ಗೊತ್ತು ಅನ್ನೋರು ಯಾರೂ ಇಲ್ಲ. ಏನಕ್ಕಂದರೆ ಒಂದೊಂದು ದಿನಾನೂ ನಮಗೆ ಹೊಸ ಹೊಸದಾಗಿ ಅದೊಂದೊಂದು ಪಾಠ ಹೇಳ್ಕೊಡುತ್ತೆ ಆನೆಗಳು, ಆಯಿತಾ? ಎಷ್ಟೇ ಚೆನ್ನಾಗಿದ್ರು ಏನೇ ಮಾಡಿದ್ರು ಒಂದೊಂದು ದಿನ ನಮಗೆ ಒಂದೊಂದು ಒಳ್ಳೊಳ್ಳೆ ಪಾಠ ಹೇಳ್ಕೊಡುತ್ತೆ. ಈ ಟೈಮಲ್ಲಿ ಈ ಥರ ಇರುತ್ತೆ, ಈ ಟೈಮಲ್ಲಿ ಅಂತ ಒಂದೊಂದು ದಿನ ನಮಗೆ ಮುಖ್ಯವಾಗಿರೋ ಒಂದೊಂದು ದಿನ, ಆಯಿತಾ? ಆನೆಗಳ ಬಗ್ಗೆ ಅವುಗಳೇ ನಮಗೆ ತಿಳಿಸ್ಕೊಡುತ್ತೆ. ಇವಾಗ ನೋಡಿ, ಸುಮ್ಮನೆ ಬಂತು, ಈ ಕೆರೆ ನೋಡ್ತು, ಬಿದ್ದೆದ್ದು ಓಡೋಗ್ಬಿಡ್ತು, ಆಯಿತಾ? ಇಷ್ಟೇ. ಇವಾಗ ಇದೊಂದು ಪಾಠನೇ ಈಗ ನನಗೆ. ಕೆರೆ ಹತ್ರ ಬಂದಾಗ ಯಾವ ಥರ ನೋಡ್ಕೋಬೇಕು, ಹುಷಾರಾಗಿರಬೇಕು ಅನ್ನೋದು ಇದೊಂದು ಪಾಠ ನನಗೆ, ಆಯಿತಾ? ನೋಡಿ, ಮಾತೇ ಕೇಳ್ತಾ ಇಲ್ಲ. ಕೆಲವರು ನಾನು ಬಿಲ್ಡಪ್ ಎಲ್ಲ ತಗೊಳಕ್ಕೆ ಇಷ್ಟ ಇಲ್ಲ. ಏ ನಮ್ಮ ಆನೆ ಎಷ್ಟೇ ಒಂದು ಮದದಲ್ಲಿ ಇದ್ರು ನನ್ನ ಮಾತು ಕೇಳ್ಕೊಂಡು ಕರೆಕ್ಟಾಗಿದ್ದಾನೆ ಅಂತ ಏನಿಲ್ಲ. ಒಂದೊಂದು ಟೈಮಲ್ಲಿ ನೋಡಿ, ಇದನ್ನ ನಿಮ್ಗೆ ತಿಳ್ಸೋಣ ಅಂತಲೇ ಇದು ಮಾಡಿದ್ದೀನಿ. ಒಂದೊಂದು ಟೈಮಲ್ಲಿ ನಮಗೇನೆ ಅಯ್ಯೋ ಕಣ್ಣಲ್ಲೆಲ್ಲ ನೀರು ಬರ್ಸುತ್ತೆ. ಲಾ ಚ ಚ ಚ ಚ ಚ ಚ ಚ ಚ ಲಾ ಲಾ ಮತ್ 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 ಲಾ ಚೈ ನಿನ್ನ ಅಜ್ಜಿ ಲೇ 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 ಲಾ ಲೇ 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 ಲಾ ಚೈ. ಅಷ್ಟೇ, ಮತ್ತೆ ಅಲ್ಲಿ ಹೋದ. ಈ ಥರನೇ ಮಾಡ್ತದೆ ಇದೆ ನೋಡಿ, ಮಾತೇ ಕೇಳ್ತಾ ಇಲ್ಲ. ಅದಕ್ಕೆ ಆನೆ ಹತ್ರ ಬಂದಾಗ ಆನೆ ಹತ್ರ ಹುಷಾರಾಗಿರಿ ಹುಷಾರಾಗಿರಿ ಅಂತ ಏನಕ್ಕೆ ಹೇಳ್ತೀವಿ ಅಂದರೆ, ಎನಿ ಟೈಮು ನಮ್ಮ ಮಾತು ಕೇಳ್ಕೊಂಡಿರುತ್ತೆ ಅಂತಲ್ಲ ಇದು. ಒಂದೊಂದು ಟೈಮಲ್ಲಿ ನಮ್ಮ ಮಾತೇ ಕೇಳಲ್ಲ, ಆ ಟೈಮಲ್ಲಿ ಏನು ಮಾಡೋಕ್ಕಾಗಲ್ಲ. ಸಡನ್ನಾಗಿ ಆನೆ ಅಲ್ವಾ, ಸಡನ್ನಾಗಿ ದಾಳಿ ಮಾಡಿಬಿಡ್ತಂದ್ರೆ ಏನು ಮಾಡೋಕ್ಕಾಗಲ್ಲ. ನಾವು ಅದನ್ನ ತಡೆದು ನಿಲ್ಲಿಸೋಷ್ಟು ದೊಡ್ಡವರಲ್ಲ ನಾವು, ಅಷ್ಟೊಂದು ಶಕ್ತಿನೂ ಇಲ್ಲ, ನಿಮ್ಗೆ ಗೊತ್ತಿರೋ ವಿಷಯ. ನೋಡಿ ಲಾ, ಅಲ್ಲಿ ಹೋಗ್ಬಿಟ್ಟು ಮಣ್ಣಿಗೆ ತಿವಿದ್ಬಿಟ್ಟು ಆಟ ಆಡ್ತಿರೋದು ಈಗ ಅದು. ನೋಡಿದ್ರಾ? ಈ ಥರ ಒಂದು ಇರುತ್ತೆ ನೋಡಿ, ಮಣ್ಣಿಗೆ ತಿವಿಯೋದು ಅಂದರೆ ತಲೆ. ಅದಕ್ಕೆ ಈ ಮದ ಅಂದಾಗ ಯಾವ ಥರ ಈಗ ಮನುಷ್ಯರಿಗೆ ಒಂದು ತಲೆನೋವು ಬರಲ್ವಾ, ಸೇಮ್ ಅದೇ ಥರ ಆನೆಗಳಿಗೂ ಅಷ್ಟೇ ಒಂಥರ ತಲೆನೋವು ಇದ್ದಂಗೆ. ಆ ನೋವು ಕಮ್ಮಿ ಆಗಬೇಕಂದ್ರೆ ಅವುಗಳು ಈ ದಂತನ ಹಿಡ್ಕೊಂಡು ಅಲ್ಲಿ ಇಲ್ಲಿ ಒಡ್ಕೊಂಡು ಮಣ್ಣಿಗೆಲ್ಲ ತಿವಿದ್ಕೊಂಡಿದ್ರೆ ಆ ತಲೆನೋವು ಸ್ವಲ್ಪ ಕಮ್ಮಿ ಆದಂಗೆ ಇಟ್ಕೊಳ್ಳಿ. ಎಕ್ಸಾಂಪಲ್ ಹೇಳ್ತಾ ಇರೋದು ನಾನು, ಆಯಿತಾ? ಈ ಥರ ಇರುತ್ತೆ ಆನೆಗಳಿಗೆ ಮದ ಬಂದಾಗ ಫುಲ್ ತಲೆನೋವು ವಿಪರೀತ, ಏನು ಮಾಡಬೇಕಂತ ಗೊತ್ತಾಗಲ್ಲ. ಅದಕ್ಕೆ ಮರ ಗಿಡಗಳಿಗೆ ಹೋಗಿ ಮರ ಗಿಡನ ಹೊಡೆದಾಕೋದು, ಏನೇನು ಮಾಡುತ್ತೆ ಆ ಟೈಮಲ್ಲಿ ನೋಡಿ.
ಆಟ ಆಡಲಿ, ಎಷ್ಟು ಹೊತ್ತು ಆಟ ಆಡುತ್ತೆ ಆಟ ಆಡಲಿ. ನಾನು ನೋಡ್ತಾ ಇದ್ದೀನಿ. ನಾನು ಊಟ ಬೇರೆ ಮಾಡಿಲ್ಲ, ಬೆಳಗ್ಗೆನೇ ತಗೊಬಂದು ಇದು ಲಾಕ್ ಆಗಿರೋದು. ಟೈಮ್ ಏನೂ ಆಗಿಲ್ಲ, ಬೆಳಗ್ಗೆನೇ ತಗೊಬಂದು ಈ ಥರ ಲಾಕ್ ಆಗಿಬಿಟ್ಟಿದ್ದೀನಿ, ಆಯಿತಾ. ಅಯ್ಯೋ ದೇವ್ರೇ, ಏನಿಲ್ಲ ಆಯಿತಾ. ಬರ್ತಾನೆ ಸ್ವಲ್ಪ ಹೊತ್ತು, ಅವನ ಮೈಂಡ್ ಸ್ವಲ್ಪ ಫ್ರೀ ಆಗಬೇಕಲ್ವಾ, ಸ್ವಲ್ಪ ಹೊತ್ತು ಫ್ರೀಯಾಗಿ ಅವ್ನ ಮೈಂಡ್ ಆದಾಗ ಅವ್ನು ನಿಧಾನಾಗಿ ಬರ್ತಾನೆ. ಒಳ್ಳೆ ಪ್ಲೇಸ್ ಇದು, ನೋಡ್ತಾ ಇರ್ಬೋದು ಇಲ್ಲಿ ಸಖತ್ತಾಗಿದೆ ಪ್ಲೇಸು. ಇದೆಲ್ಲ ನೀರು ಬತ್ತೋಗ್ಬಿಡುತ್ತೆ ಇವಾಗ, ನೀರು ಫುಲ್ ಆಗಿಬಿಟ್ಟಿದೆ, ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿದೆ ಅಂತ. ಫುಲ್ಲು ನೀಟಾಗಿದೆ. ಇದು ಫುಲ್ ತುಂಬೋಗ್ಬಿಟ್ರೆ ತುಂಬ ದೊಡ್ಡ ಪರಿಸ್ಥಿತಿ. ಕರ್ಕೊಂಡೋಗ್ರಪ್ಪ ನಿಮ್ಮ ಆನೆನ, ನೀವು ಕಂಟ್ರೋಲ್ ಮಾಡ್ತೀರಾ ಹಂಗೆ ಹಿಂಗೆ ಅದು ಇದು ಅಂತ ಹೇಳ್ತಾರೆ. ಆನೆಗಳನ್ನ ಎಷ್ಟು ಅಪಾಯ ನೋಡಿ, ಈ ಥರ ಒಂದು ಕಾಡಾನೆ ಸಡನ್ನಾಗಿ ಬಂದುಬಿಟ್ರೆ ಇವಾಗ ಮಾತೇ ಕೇಳಲ್ಲ, ಓಡೋಗ್ಬಿಡುತ್ತೆ, ಜಗಳಕ್ಕೆ ಓಡೋಗ್ಬಿಡುತ್ತೆ. ನಾವೇನು ಮಾಡೋಕ್ಕಾಗಲ್ಲ ಅವಾಗ. ಆನೆ ಮಾವುತ್ರ ಮೇಲೆ ಹೇಳ್ತಾರೆ, ಏ ನೀವು ಆನೆಗಳನ್ನ ಚೆನ್ನಾಗಿ ನೋಡ್ಕೊಳ್ಳಲ್ಲ, ನೀವು ಆ ಥರ ನೋಡ್ತೀರಾ ಈ ಥರ ನೋಡ್ತೀರಾ, ಏನು ಮಾಡೋಕ್ಕಲ್ಲ ನೋಡಿ. ಅಷ್ಟು ಚೆನ್ನಾಗಿ ಬಂದು ಇವಾಗ ಬಿದ್ದೆದು ಓಡೋಗ್ಬಿಡ್ತಾ ಕೆರೆ ಒಳಗಡೆ, ಏನು ಮಾಡೋಕ್ಕಾಗುತ್ತೆ? ನಾನು ಈಜು ಹೊಡೆಯೋಕ್ಕೆ, ನಾನು ಈಜು ಹೊಡ್ಕೊಂಡು ಈಜು ಗೊತ್ತು, ಈಜು ಗೊತ್ತಂತ ಇದ್ರಲ್ಲಿ ಬಿದ್ದೆದು ಹೋಗೋಕ್ಕಾಗುತ್ತಾ? ಯಾರಿಗಾದರೂ ಆಗಲ್ಲ ಆಯಿತಾ. ಸಡನ್ನಾಗಿ ನನ್ನ ಮೇಲೇ ಅದು ರಿವರ್ಸ್ ಆಯ್ತಂದ್ರೆ ಏನು ಮಾಡೋಕ್ಕಾಗುತ್ತೆ? ನೀರಲ್ಲಿ ಏನು ತಪ್ಸ್ಕೊಳಕ್ಕಾಗುತ್ತಾ? ನಾನೇನು ಮೀನಾ? ನಾವು ಮನುಷ್ಯರೇ ತಾನೆ. ಕೆಲವರು ಇದನ್ನ ಅರ್ಥ ಮಾಡ್ಕೊಳ್ಳಲ್ಲ, ಕೆಲವರು ಈ ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಏನೇನೋ ಇದು ಮಾಡ್ತಾರೆ, ಏನೇನೋ ಅದು ಬಿಟ್ಟಾಕಿ, ಅದು ನಾನು ಮಾತಾಡಲ್ಲ ತುಂಬ. ಆದರೆ ಅರ್ಥ ಮಾಡ್ಕೋಬೇಕು, ಈ ಥರ ಇರುತ್ತೆ ಪರಿಸ್ಥಿತಿ. ಆನೆಗಳು ಈ ಥರ ಒಂದೊಂದು ಟೈಮಲ್ಲಿ ಈ ಥರ ಚೆನ್ನಾಗಿರುವಾಗನೂ ಅಷ್ಟೇ, ಮನದಲ್ಲಿದ್ದಾಗನೂ ಅಷ್ಟೇ, ಒಂದೊಂದು ಸತಿ ಮಾತು ಕೇಳಲ್ಲ. ಅವುಗಳ ಮನಸ್ಥಿತಿ ಅದು ಬಾಯಿ ಬಿಟ್ಟು ಹೇಳಲ್ಲ, ನನಗೆ ಈ ಥರ ಆಗ್ತಾ ಇದೆಯಪ್ಪ, ನಾನು ಈ ಥರ ತಲೆ ಎಲ್ಲ ಫುಲ್ಲು ಕೆಟ್ಟೋಗ್ಬಿಡ್ತಾ ಇದೆ, ನಾನು ಈ ಥರ ಮಾಡ್ತೀನಿ ಅಂತ ಬಾಯಿ ಬಿಟ್ಟು ಹೇಳ್ಬಿಟ್ಟು ಏನೋ ಮಾಡಿದ್ರೆ, ಓ ಮುಂಚೆನೇ ಓ ಹೌದಪ್ಪ ಈ ಥರ ಆಗುತ್ತೆ ಅಂತ ಹೇಳಿ ನಾವು ಅನ್ಕೋಬೋದು. ಆದರೆ ಗೊತ್ತಾಗೋದಿಲ್ಲಲ್ಲ. ಸ್ವಲ್ಪ ಹೊತ್ತು ಆಡಲಿ. ಇದೇ ನಿಮ್ಗೊಂದು ವಿಷಯ, ಎಷ್ಟು ದೂರ ಝೂಮ್ ಹಾಕಿದ್ದು ನೋಡಿ. ಇದೇ ಈ ಒಂದು ವಿಷಯದ ಬಗ್ಗೆ ನಾನು ವೀಡಿಯೋ ಮಾಡಿದ್ದೀನಿ, ಯಾರು ಬೇಜಾರು ಮಾಡ್ಕೋಬೇಡಿ. ಆಯಿತಾ, ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಆಯಿತಾ. ಧನ್ಯವಾದಗಳು ನಿಮಗೆ. ನಾಳೆ ಒಂದು ಸರ್ಪ್ರೈಸ್ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ರೀ ಒಂದು ಒಳ್ಳೆ ಸೂಪರಾಗಿ ಒಂದು ಸೀನ್ ಬಂದಿದೆ, ವೀಡಿಯೋ ಮಾಡ್ತೀನಿ, ಅದು ಚೆನ್ನಾಗಿದೆ, ಒಳ್ಳೆ ಇದು ಮಾಡ್ತಾಯಿದೆ. ಅಯ್ಯ, ವೀಡಿಯೋ ಮಾಡೋ ಟೈಮಲ್ಲೇ ಇವನು ಸುಮ್ಮನೆ ಆಗ್ಬಿಡ್ತಾನೆ ನೋಡಿ. ಹಾಗೆ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಂಗೆ ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಫಾಲೋ ಮಾಡಿ, ಮತ್ತು ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಯಾವುದೇ ಒಂದು ವೀಡಿಯೋ ನಿಮ್ಗೆ ಮಾಡಿದ್ರು ಬಂದು ಸೇರುತ್ತೆ. ವೀಡಿಯೋ ತುಂಬ ಕಡಿಮೆ ಮಾಡ್ತಾಯಿದ್ದೀನಿ, ಯಾರು ಬೇಜಾರು ಮಾಡ್ಕೋಬೇಡಿ. ನಮ್ಮ ಕಾವಡಿ ಬೇರೆ ಇಲ್ಲ, ಹೋಗ್ಬಿಟ್ಟ.
ಒಬ್ಬನೇ ಇದ್ದೀನಿ. ಸ್ವಲ್ಪ ಕೆಲಸ ಕಾರ್ಯಗಳು ಜಾಸ್ತಿ ಇದೆ, ಹಾಗಾಗಿ ಸ್ವಲ್ಪ ವೀಡಿಯೋಗಳು ಬರ್ತಾಯಿಲ್ಲ. ಖಂಡಿತ ಈ ಹೊಸ ವರ್ಷದಲ್ಲಿ ನಿಮ್ಗೆ ಆದಷ್ಟು ಒಳ್ಳೆ ಒಳ್ಳೆ ವಿಷಯದ ಬಗ್ಗೆ ವೀಡಿಯೋ ಮಾಡಿ ತಿಳಿಸ್ತೀನಿ, ಆಯಿತಾ? ದಯವಿಟ್ಟು ಸಪೋರ್ಟ್ ಮಾಡಿ, ಆಯಿತಾ? ಮತ್ತೆ ಸಿಗುವ. ಟಾಟಾ, ಬಾಯ್ ಬಾಯ್, ಎಲ್ಲ ಹುಷಾರಾಗಿರಿ. ಬಂದಮೇಲೆ ಮತ್ತೆ ಒಂದು ವೀಡಿಯೋ ಮಾಡ್ತೀನಿ, ಅದು ಆಚೆ ಕಡೆ ಬಂದಿದ್ದ ಮೇಲೆ, ಆಯಿತಾ? ಮತ್ತೆ ಸಿಗುವ. ಟಾಟಾ, ಬಾಯ್ ಬಾಯ್, ಹುಷಾರಾಗಿರಿ. ಲಾ, ಮತ್ತೆ, ಮತ್ತೆ, ಮತ್ತೆ. ತುಂಬ ಹೊತ್ತು ಆಗಿದ್ಮೇಲೆ ಆಮೇಲೆ ಅವನೇ ಎದ್ಬಿಟ್ಟು ಅವನೇ ನೀಟಾಗಿ ಬರ್ತಾ ಇದ್ದಾನೆ. ನೋಡ್ತಾ ಇರ್ಬೋದು, ವೀಡಿಯೋ ಮಾಡ್ತಾ ಇದ್ದಾನೆ. ಲೇ, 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 ಲಾ. ಲಾ, ಮತ್, ಮತ್, ಮತ್. ಲೇ, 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 ಲಾ. ಲಾ, ಮತ್, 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 ಮತ್. ಮತ್ತೆ. ಲಾ. ಲಾ, ಮತ್, ಮತ್, ಮತ್. ಮತ್, ಮತ್, ಮತ್. ಲೇ, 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 ಲಾ. ಲಾ, ಮತ್, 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 ಮತ್. ಮತ್, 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 ಮತ್. ಮತ್, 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 ಮತ್. ಲೇ, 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 ಲಾ, ಲಾ. ಲಾ, ಮತ್. ಲೈ. ಬಾಲೆ. ಲಾ. ಲಾ, ಮತ್. ಸೈ, ನಿನ್ನಾಗ ಬತ್ತಿ ನೀರೀಗ. ಲೇ, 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 ಲಾ. ಲಾ, ಮತ್. ಸೈ, ನಿನ್ನಾಗ. ಲೇ, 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 ಲೇ. ಲಾ. ಲಾ, ಮತ್, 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 ಮತ್. ಮತ್ತೆ. ಮತ್, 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 ಮತ್. ಲೇ, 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 ಲೇ. ಲಾ. ಲಾ. ಚ, ಚ, ಚ. ಲೇ, ಲೇ, ಲೇ. ಲಾ, ಲಾ. ಲಾ, ಮತ್, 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 ಮತ್. ಸೈ. ಲಾ. ಮತ್ತೆ. ಲೇ, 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 ಲೇ. ಲಾ. ಲಾ, ಮತ್. ಲೇ, ಲೇ. ಲಾ, ಲಾ, ಲಾ. ಲೇ. ಲೇ, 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 ಲೇ. ಲಾ, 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 ಮತ್, ಲಾ, ಮತ್, ಲಾ, ಮತ್, ಮತ್, ಮತ್. ನೋಡ್ತಾ ಇರ್ಬೋದು, ನಮ್ಮ ಹುಲಿ ಬಂದ. ಪರವಾಗಿಲ್ಲ, ಇಷ್ಟೊತ್ತು ಆಟ ಆಡ್ಸ್ಬಿಟ್ಟ. ಲಾ, ಲಾ. ನಮ್ಮ ಹುಲಿ ಬಂದ ಇವಾಗ ಸದ್ಯಕ್ಕೆ. ತುಂಬ ಹೊತ್ತು ಆಟ ಆಡಿಸಿ ಇವಾಗ ಕೊನೆಯದಾಗಿ ಬಂದ ಇವಾಗ. ಲಾ, ಮತ್ತೆ ನೋಡ್ತಾ ಇರ್ಬೋದು. ಲಾ. ಲೇ, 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 ಲೇ. ಯಾಕಪ್ಪ ಹಿಂಗೆ ಬೆಳಿಗ್ಗೆ ಬೆಳಿಗ್ಗೆ ನಂಗೆ ಗೋಳಾಯ್ಕೊಳ್ತೀಯ? ಹಾಂ? ಲಾ, ಲೇ, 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 ಲೇ. ಲಾ, ಮತ್, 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 ಮತ್. ಲಾ. ಲೇ, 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 ಲೇ. ಲಾ. ಸೈ. ಲೇ, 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 ಲೇ. ಲಾ, ಮತ್, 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 ಮತ್. ಲಾ, ಸೈ. ನಿನ್ನಾಗ. ಲೇ, ಲೇ, ಲೇ. ಲಾ, ಮತ್, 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 ಮತ್. ಧನ್ಯವಾದಗಳು. ಮತ್ತೆ ಸಿಗುವ, ಆಯಿತಾ? ಭಾರಿ ಖುಷಿ ಆಯಿತು ಇಷ್ಟೊತ್ತು ನಮ್ಮ ವೀಡಿಯೋ ನೋಡಿದ್ದಕ್ಕೆ. ಆದಷ್ಟು ಎಲ್ಲರೂ ಕಮೆಂಟ್ ಮಾಡಿ, ಆಯಿತಾ? ನೋಡಿ, ಇವ್ನಿಗೆ ಫುಲ್ ಮದ ಆಯಿತಾ? ಇಲ್ಲಿ ನೋಡಿ, ಫುಲ್ ಇದಾಗ್ಬಿಟ್ಟಿದೆ. ಮತ್ತೆ ಸಿಗುವ. ಧನ್ಯವಾದಗಳು ನಮ್ಮ ವೀಡಿಯೋ ನೋಡಿದ್ದಕ್ಕೆ, ಆಯಿತಾ? ಟಾಟಾ, ಬಾಯ್ ಬಾಯ್, ಹುಷಾರಾಗಿರಿ. ಧನ್ಯವಾದ.